ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Gowrish Aradhya. Shri Gurudatta Tatva YouTube ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾನು ವಿಶೇಷವಾಗಿ ಹೀಲಿಂಗ್ ನಂಬರ್ಸ್ಗಳ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಏನಿದು ಹೀಲಿಂಗ್ ನಂಬರ್ಸ್? ಹೀಲಿಂಗ್ ನಂಬರ್ಸ್ಗಳನ್ನ ಹೀಲಿಂಗ್ ಕೋಡ್ಸ್ ಅಂತಲೂ ಕೂಡ ಕರೀತಾರೆ. ಅದೇ ರೀತಿಯಲ್ಲಿ ಮ್ಯಾನಿಫೆಸ್ಟೇಷನ್ ನಂಬರ್ಸ್ ಅಂತ ಕರೀತಾರೆ. ಆಕ್ಚುಲಿ ಏನಿದು ಮ್ಯಾನಿಫೆಸ್ಟೇಷನ್ಸ್ ಅಥವಾ ಹೀಲಿಂಗ್ ನಂಬರ್ಸ್ ಅಂತ ಹೇಳೋದಾದ್ರೆ ಸ್ನೇಹಿತರೆ, ಪಾರಂಪರಿಕ ಒಂದು ಜ್ಯೋತಿಷ್ಯ ಒಂದು ಒಂದು ಏನ್ ಜ್ಯೋತಿಷ್ಯ ಕ್ರಮ ಇದೆ, ಇದರಲ್ಲಿ ನಾವು ಈ ಮಂತ್ರಗಳ ಬಗ್ಗೆ ನಾವು ಕೇಳಿದೀವಲ್ವ, ಅದೇ ರೀತಿಯಲ್ಲಿ ಆಕ್ಚುಲಿ ಏನಾಗ್ತದೆ ಅಂದ್ರೆ ನ್ಯೂಮರಾಲಜಿ ಅಂತ ಅಥವಾ ಸಂಖ್ಯಾಶಾಸ್ತ್ರಗಳು ಅಂತ ಏನ್ ಹೇಳ್ತೀವಿ, ಇದರಲ್ಲಿ ನಂಬರ್ಗಳನ್ನ ಪರಿಗಣನೆ ಮಾಡ್ತಾರೆ. ಸ್ನೇಹಿತರೆ, ಏನಾಗ್ತದೆ ಅಂತ ಹೇಳಿದ್ರೆ ನಂಬರ್ ಪ್ರತಿ ಒಂದು ಸಂಖ್ಯೆಗಳಿಗೆ ಅಂದ್ರೆ ಅಂಕಿಗಳಿಗೆ ಅದರದೇ ಆದಂತ ಒಂದು ಪವರ್ ಇರುತ್ತೆ, ಅಂದ್ರೆ ಶಕ್ತಿ ಇರುತ್ತೆ ಅಂತ ಹೇಳ್ತಾರೆ. ಸೊ ಈ ಒಂದು ನಂಬರ್ಗಳನ್ನ ಬಳಸ್ಕೊಂಡು ಪರಿಹಾರಗಳನ್ನ ಕಂಡುಕೊಳ್ಳಬಹುದು ಅನ್ನತಕ್ಕಂಥ ಒಂದು ಪ್ರಾಕ್ಟೀಸ್ ಇದೆ ಸ್ನೇಹಿತರೆ. ಆಕ್ಚುಲಿ ಏನಾಗ್ತದೆ ಅಂತ ಹೇಳಿದ್ರೆ, ಈ ಒಂದು ಹೀಲಿಂಗ್ ನಂಬರ್ಸ್ ಅಥವಾ ಮ್ಯಾನಿಫೆಸ್ಟೇಷನ್ ಕೋಡ್ಸ್ಗಳನ್ನ ಈ ಪಾಶ್ಚಿಮಾತ್ಯ ಅಂದ್ರೆ ಈ ವೆಸ್ಟರ್ನ್ ಕಂಟ್ರೀಸ್ಗಳಲ್ಲಿ ಒಂದು ಏನು ಒಂದು ಅಸ್ಟ್ರಾಲಜಿ ಪ್ರಾಕ್ಟೀಸ್ ಮಾಡ್ತಾರೆ, ಅಲ್ಲಿ ಸಾಕಷ್ಟು ಈ ಒಂದು ಹೀಲಿಂಗ್ ಕೋಡ್ಸ್ ಅಥವಾ ಹೀಲಿಂಗ್ ನಂಬರ್ಸ್ ಗಳನ್ನ ಬಳಸ್ಕೊತಾರೆ ಸ್ನೇಹಿತರೆ. ಸೊ ಇದು ಒಂದು ಹೀಲಿಂಗ್ ನಂಬರ್ಗಳ ಒಂದು ಕಾನ್ಸೆಪ್ಟ್ ಸ್ನೇಹಿತರೆ. ಹಾಗಾದ್ರೆ ನಾನು ಇವತ್ತು ನಿಮಗೆ ನಾನು ಕೊಡ್ತಿರತಕ್ಕಂತ ಒಂದು ಮಾಹಿತಿ ಅಥವಾ ಒಂದು ವಿಶೇಷವಾದ ಹೀಲಿಂಗ್ ಕೋಡ್ ಯಾವ್ದ್ರ ಬಗ್ಗೆ ಅಂತ ಹೇಳಿದ್ರೆ, ಸಾಕಷ್ಟು ಜನ ಈ ವಿವಾಹ ವಿಳಂಬ ಆಗ್ತಾ ಇರುತ್ತೆ, ಅಂದ್ರೆ ಮ್ಯಾರೇಜ್, ಈ ಡಿಲೇ ಮ್ಯಾರೇಜ್ಗಳಾಗ್ತಾ ಇರುತ್ತೆ. ಈ ರೀತಿಯ ಒಂದು ಪ್ರಾಬ್ಲಮ್ಸ್ಗಳು ಯಾರು ಫೇಸ್ ಮಾಡ್ತಾ ಇರ್ತಾರೆ ಅವ್ರಿಗೆ ನಾನು ಒಂದು ಹೀಲಿಂಗ್ ಕೋಡ್ಗಳನ್ನ ಕೊಡ್ತಾ ಇದ್ದೀನಿ. ನಾನು ಈ ಹೀಲಿಂಗ್ ನಂಬರ್ಸ್ ಗಳನ್ನ ಅಂದ್ರೆ ಈ ಒಂದು ಈ ನಂಬರ್ಸ್ಗಳು ಏನಿರುತ್ತೆ, ಈ ನಂಬರ್ ಸೀರೀಸ್ ಗಳನ್ನ ಇದು ಅವರು ಅವರ ಒಂದು ಲೆಫ್ಟ್ ಪಾರ್ಟ್ ಆಫ್ the ಬಾಡಿಯಲ್ಲಿ ಅವರು ಬರ್ಕೋಬೇಕು. ಸೊ ಬರ್ಕೊಂಡು ಆಕ್ಚುಲಿ ಇದು ಇದು ಅದಕ್ಕೆ ಅದರೇ ಆದಂತ ಒಂದು ಕ್ರಮ ಇದೆ. ಆ ಒಂದು ಕ್ರಮ ರೀತಿಯಲ್ಲಿ ಅವರು ಬಳಸ್ಕೊಂಡ್ರೆ ಡೆಫಿನೆಟ್ ಆಗಿ ಒಂದು ಪರಿಹಾರವನ್ನ ಕಂಡುಕೊಳ್ಬಹುದು ಸ್ನೇಹಿತರೆ. ಹಾಗಾದ್ರೆ ಬನ್ನಿ ನೋಡೋಣ ಈ ಒಂದು ಯಾವುದು ಆ ಒಂದು ಹೀಲಿಂಗ್ ಕೋಡ್ಸ್ ಅಂತ ಹೇಳ್ಬಿಟ್ಟು ನೋಡೋಣ. ಹಾಗಾದ್ರೆ ಸ್ನೇಹಿತರೆ, ನಾನು ಹೇಳಿದಾಗೆ ಮ್ಯಾರೇಜ್ ಡಿಲೇ ಪ್ರಾಬ್ಲಮ್ಸ್ಗಳು ಯಾರು ಫೇಸ್ ಮಾಡ್ತಾ ಇರ್ತಾರೆ ಅಂದ್ರೆ ಈ ವಿವಾಹ ವಿಳಂಬವನ್ನ ಯಾರು ಫೇಸ್ ಮಾಡ್ತಾ ಇರ್ತಾರೆ ಅವರುಗಳು ಈ ಒಂದು ಹೀಲಿಂಗ್ ನಂಬರ್ಸ್ ಗಳನ್ನ ಬರ್ಕೋಬಹುದು. ಸೊ ಹೇಗಿದೆ ಈ ಹೀಲಿಂಗ್ ನಂಬರ್ಸ್ ಅಂತ ಹೇಳೋದಾದ್ರೆ ಸ್ನೇಹಿತರೆ, ಇಲ್ಲಿ ನಾನು ಮೂರು ಹೀಲಿಂಗ್ ನಂಬರ್ಗಳನ್ನ ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಆಕ್ಚುಲಿ ಈ ಮೂರು ಹೀಲಿಂಗ್ ನಂಬರ್ಗಳಲ್ಲಿ ಯಾವ್ದಾದ್ರು ಒಂದು ಹೀಲಿಂಗ್ ನಂಬರ್ಗಳನ್ನ ಅವರು ಬಳಸ್ಬೋದು, ಅಥವಾ ಅವರು ಮೂರನ್ನು ಕೂಡ ಬಳಸ್ತಾರೆ ಅಂತ ಹೇಳಿದ್ರೆ ಅದು ಅವರ ಒಂದು ಲೈಕ್ ಏನಂತಂದ್ರೆ ಅವರ ಒಂದು ವಿಶ್. ಓಕೆ, ಅವ್ರು ಮೂರು ನಂಬರ್ಗಳನ್ನ ಬಳಸ್ಕೊಳ್ತಾರೆ ಅಂತಂದ್ರೆ ಅದು ಅವರ ವಿಶ್. ಆದ್ರೆ ಅದರೊಳಗೆ ಏನಾಗುತ್ತೆ ಅಂದ್ರೆ ಈ ಕೊಟ್ಟಿರತಕ್ಕಂಥ ಮೂರು ನಂಬರ್ಗಳಲ್ಲಿ ಅವ್ರು ಯಾವ್ದಾದ್ರು ಒಂದು ನಂಬರ್ಗಳನ್ನ ಅವ್ರು ಬಳಸ್ಕೋಬಹುದು. ಆದ್ರೆ ಆಕ್ಚುಲಿ ಏನಾಗುತ್ತೆ ಅಂದ್ರೆ ಅದಕ್ಕೆ ಅದರದೇ ಆದಂತಹ ಒಂದು ಕ್ರಮಗಳಿದೆ, ಯಾವ ರೀತಿಯಲ್ಲಿ ಬಳಸಬೇಕು ಅಂತ ಹೇಳಿ. ಹಾಗಾದ್ರೆ ನೋಡೋಣ ಬನ್ನಿ. ಈ ನಂಬರ್ಸ್ಗಳು ಏನ್ ಈ ಸೀರೀಸ್ಗಳಿದೆ, ಇದನ್ನ ನೀವು ಬ್ಲೂ ಪೆನ್ ಅಥವಾ ಪಿಂಕ್ ಕಲರ್ ಪೆನ್ಗಳಲ್ಲಿ ಅವರು ಬರ್ಕೋಬೇಕು. ಮತ್ತು ಇದು ಎಲ್ಲಿ ಬರ್ಕೋಬೇಕು ಅಂತಂದ್ರೆ left part of the body. So better ಏನಂತ ಹೇಳಿದ್ರೆ ಲೆಫ್ಟ್ ಹ್ಯಾಂಡ್ಗಳಲ್ಲಿ ಅವರು ಬಳಸ್ಕೋಬಹುದು. ಸೊ ಹೇಗೆ ಅಂತ ಹೇಳಿದ್ರೆ ಒಂದು ನಂಬರ್ಗಳನ್ನ ಅವರು ಬಳಸ್ಕೋಬೇಕಾಗ್ತದೆ. ಶೋಲ್ಡರ್ ಪಾರ್ಟ್ ಆಗಿರ್ಬೋದು ಅಥವಾ ಒಂದು ರಿಸ್ಟ್ ಅಂದ್ರೆ ಈ ಒಂದು ಭಾಗದಲ್ಲಿ ಅವರು ಅಂದ್ರೆ ಅವರ ಎಡಗೈ, ಓಕೆ, ಇಲ್ಲಿ ಅವರು ಬಳಸ್ಬೋದು. ಮತ್ತೆ ಆಕ್ಚುಲಿ ಈ ನಂಬರ್ಸ್ ಗಳನ್ನ ಅವರು ಆದಷ್ಟು ಕೂಡ ಹೇಳ್ಬೇಕು. ಓಕೆ, ಈಗ ನಾವು ಹೇಗೆ ಮಂತ್ರ ಪಠಣೆಯನ್ನ ಮಾಡ್ತೀವಿ ಅದೇ ರೀತಿಯಲ್ಲಿ ಆ ನಂಬರ್ಸ್ ಗಳನ್ನ ಹೇಳ್ತಾ ಹೋಗ್ಬೇಕು. ಸೊ ಹೇಗೆ ಅಂತ ಹೇಳಿದ್ರೆ, ನೋಡಿ, one eight two three two one three seven seven. So ಇಲ್ಲೇನಾಗುತ್ತೆ ಅಂದ್ರೆ ಸೆವೆನ್ ಸೆವೆನ್ ಎರಡು ಸಲ ಬಂದಿದೆ ಅಂತ ಅಂದ್ಬಿಟ್ಟು ಡಬಲ್ ಸೆವೆನ್ ಅಂತ ಹೇಳ್ಬಾರ್ದು. ಓಕೆ, ಇದೇ ರೀತಿಯಲ್ಲಿ ಹೇಳ್ಬೇಕು, one eight two three two one three seven seven. So ಇದೇ ರೀತಿಯಲ್ಲಿ ಅವರು ಆಕ್ಚುಲಿ ಅವರು ಹೇಗ್ ಮಾಡ್ಬೋದು ಅಂತ ಹೇಳಿದ್ರೆ ಒಂದು ಒಂದು ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೋದು. At least twenty one times repeat ಮಾಡಬೇಕು. ಓಕೆ, ಅಟ್ಲೀಸ್ಟ್ ಏನಂತಂದ್ರೆ ಒಂದು ದಿನದಲ್ಲಿ ಮಿನಿಮಮ್ ಟ್ವೆಂಟಿ ಒನ್ ಟೈಮ್ಸ್ ಇದು ರಿಪೀಟ್ ಮಾಡಬೇಕಾಗ್ತದೆ. ಅದೇ ರೀತಿಯಲ್ಲಿ ಎಷ್ಟು ದಿನ ಮಾಡಬೇಕು ಅಂತ ಹೇಳಿದ್ರೆ ಮಿನಿಮಮ್ ಸ್ನೇಹಿತರೆ ನಲವತ್ತ್ ಮೂರು ದಿನಗಳ ಕಾಲ ಇದನ್ನ ಪ್ರಾಕ್ಟೀಸ್ ಮಾಡಬೇಕು. ಅಂದ್ರೆ ಫಾರ್ಟಿ ತ್ರೀ ಡೇಸ್ ಇದನ್ನ ಒಂದು ಪ್ರಾಕ್ಟೀಸ್ ಮಾಡಿದ್ರೆ ಡೆಫಿನೆಟ್ ಆಗಿ ಅವ್ರಿಗೆ ಏನಾಗ್ತದೆ ಅಂತಂದ್ರೆ ಒಂದು ಪಾಸಿಟಿವ್ ವೈಬ್ರೇಷನ್ಸ್ಗಳು ಕ್ರಿಯೇಟ್ ಆಗ್ತದೆ, ಅದಕ್ಕೆ ಒಂದು ಪರಿಹಾರಗಳು ಸಿಗ್ತಾ ಹೋಗ್ತದೆ ಸ್ನೇಹಿತರೆ. ಓಕೆ, ಸೊ ಏನಾಗುತ್ತೆ ಅಂತ ಹೇಳೋದಾದ್ರೆ ಪ್ರತಿ ಒಂದು ನಂಬರ್ಗೆ ಅದರದೇ ಆದಂತ ನಾನು ಹೇಳಿದಾಗೆ ಪವರ್ ಇರುತ್ತೆ, ವೈಬ್ರೇಷನ್ಸ್ಗಳು ಕ್ರಿಯೇಟ್ ಆಗುತ್ತೆ, ಒಂದು ಪಾಸಿಟಿವ್ ವೈಬ್ರೇಷನ್ಗಳು ಕ್ರಿಯೇಟ್ ಆಗಿ ಒಂದು ಸೊಲ್ಯೂಷನ್ ಸಿಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಮ್ಯಾರೇಜ್ ಡಿಲೇ ಪ್ರಾಬ್ಲಮ್ಸ್ಗಳನ್ನ ಯಾರು ಫೇಸ್ ಮಾಡ್ತಾ ಇದ್ದಾರೆ, ಈ ಒಂದು ಲೈಕ್ ಏನಾಗುತ್ತೆ ಒಂದು ಸೀರೀಸ್ ನಂಬರ್ ಏನಿದೆ ಇದನ್ನ ಬಳಸ್ಕೊಳ್ಳಿ ಅಂಡ್ ಡೆಫಿನೆಟ್ ಆಗಿ ಏನಾಗುತ್ತೆ ಅಂದ್ರೆ ಆ ಒಂದು ಸೊಲ್ಯೂಷನ್ ಪಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಇದೇ ರೀತಿಯ ಕಂಟೆಂಟ್ಗಳನ್ನ ನಾನು ಮುಂದಿನ ಒಂದು ಸಂಚಿಕೆಯಲ್ಲಿ ನಾನು ನೀಡ್ತಾ ಹೋಗ್ತೀನಿ. ಆ, ಮತ್ತು ಸಾಕಷ್ಟು ತುಂಬಾ ಹೀಲಿಂಗ್ ಕೋರ್ಸ್ಗಳಿದೆ, ಅಂದ್ರೆ ಬೇರೆ ಬೇರೆ ಪ್ರಾಬ್ಲಮ್ಸ್ಗೆ ಅನುಗುಣವಾಗಿ ಹೀಲಿಂಗ್ ನಂಬರ್ಸ್ಗಳಿದೆ. ಇದು ನನ್ನ ಆಕ್ಚುಲಿ ಏನು ಮುಂದಿನ ಒಂದು ಸಂಚಿಕೆಗಳಲ್ಲಿ ಆ ಒಂದು ಹೀಲಿಂಗ್ ಕೋರ್ಸ್ಗಳನ್ನ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಒನ್ಸ್ ಅಗೇನ್ ನೋಡಿ, ವಿವಾಹ ವಿಳಂಬ ಏನಾದ್ರು ಆಗ್ತಾ ಇತ್ತು ಅಂತ ಹೇಳೋದಾದ್ರೆ ಈ ರೀತಿಯ ಒಂದು ಹೀಲಿಂಗ್ ಕೋರ್ಸ್ಗಳು left part of the body ಬರ್ಕೋಬೇಕಾಗ್ತದೆ. Okay, better ಏನಾಗ್ತದೆ ಲೆಫ್ಟ್ ಹ್ಯಾಂಡ್ ಅಲ್ಲಿ ಬರ್ಕೊಂಡ್ರೆ ಅನುಕೂಲ. ಸೊ ಬ್ಲೂ ಪೆನ್ ಅಥವಾ ಪಿಂಕ್ ಕಲರ್ ಪೆನ್ ಅಲ್ಲಿ ಬರ್ಕೋಬೇಕು. ಲೆಫ್ಟ್ ಹ್ಯಾಂಡ್, ಲೆಫ್ಟ್ ಅಂದ್ರೆ ಲೆಫ್ಟ್ ಹ್ಯಾಂಡ್ ಅಥವಾ left part of the body twenty minimum twenty one times ಅವ್ರು ರಿಪೀಟ್ ಮಾಡಬೇಕು ಟಿಲ್ ಒಂದು ನಲವತ್ಮೂರು ಒಂದು ಫಾರ್ಟಿ ತ್ರೀ ಡೇಸ್. ಓಕೆ, ನಲವತ್ಮೂರು ದಿನಗಳ ಸೊ ಆ ಒಂದು ಪ್ರಾಕ್ಟೀಸ್ ಮಾಡಬೇಕು. ಬೆಸ್ಟ್ ಡೇ ಯಾವ ಸ್ಟಾರ್ಟ್ ಮಾಡಬೇಕು ಅಂತ ಹೇಳೋದಾದ್ರೆ ಶುಕ್ರವಾರ ದಿನ ಅವರು ಪ್ರಾಕ್ಟೀಸ್ ಮಾಡಿದ್ರೆ ಶುಕ್ರವಾರ ಫಸ್ಟ್ ದಿನದಲ್ಲಿ, ಓಕೆ, ಅವರು ಅವರು ಯಾವತ್ತು ಶುಕ್ರವಾರ ಆಗ್ತದೆ ಅವತ್ತು ಅವ್ರು ಪ್ರಾಕ್ಟೀಸ್ ಮಾಡಿ ಡೆಫಿನೆಟ್ ಆಗಿ ಒಂದು ರಿಸಲ್ಟ್ಗಳನ್ನ ವಿತಿನ್ ಒಂದು ಫಾರ್ಟಿ ತ್ರೀ ಡೇಸ್ಗಳಲ್ಲಿ ಅವರು ಒಂದು ಸೊಲ್ಯೂಷನ್ಗಳು ಸಿಗ್ತಾ ಹೋಗ್ತದೆ ಸ್ನೇಹಿತರೆ. ಇಷ್ಟನ್ನು ಹೇಳಿಸಿ ನನ್ನ ಈ ಒಂದು ವಿಡಿಯೋ ಕಂಟೆಂಟ್ನ ನಾನು ಇಲ್ಲಿಗೆ ನಾನು ಸಮಾಪ್ತಿ ಮಾಡ್ತೀನಿ. ಸೊ ಇದೇ ರೀತಿಯ ಒಂದು ಕಂಟೆಂಟ್ಗಳಾಗಿ ನನ್ನ ಒಂದು ಯೂಟ್ಯೂಬ್ ಚಾನಲ್ಗಳನ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Thank you very much. Okay, ಸರ್ವೇ ಜನ ಸುಖಿನೋ ಭವಂತು.